ಎಸ್, ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಎಜುಕೇಟರ್ ಮೆಂಟರ್ ಇಮಾಮ್ ಸಾಬ್ ಮುಲ್ತಾನಿ. ಈ ಒಂದು ಸಂಚಿಕೆಯಲ್ಲಿ ನಾವು ಭಾಷೆಯ ಒಂದು ಸಾಮಾನ್ಯ ಪರಿಚಯ ಎಂಬ ಅಧ್ಯಾಯವನ್ನು ನೋಡ್ತಾ ಇದ್ದೀವಿ. ಈ ಒಂದು ಅಧ್ಯಾಯ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಮತ್ತು ಈ ಒಂದು ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಹಾಗೂ H S T R Kannada ಭಾಷೆನ ಯಾರು ತಗೊಂಡಿರ್ತೀರಿ, ಸೊ ಅಲ್ಲಿ ಬೋಧನಾಶಾಸ್ತ್ರದಲ್ಲಿ ಈ ಒಂದು ವಿಷಯದ ಮೇಲೆ ಕ್ವಶನ್ನ ಕೇಳ್ತಕ್ಕಂಥದ್ದು ಹಾಗೂ ಡಿಪಾರ್ಟ್ಮೆಂಟ್ ಇಲಾಖೆ ನಡೆಸ್ತಕ್ಕಂಥ ಒಂದು ಪರೀಕ್ಷೆಗಳಲ್ಲಿ ಕೂಡ ಇದ್ರ ಮೇಲೆ ಕ್ವಶನ್ಸ್ ಬರ್ತವೆ. ಸೊ ಇವತ್ತು ನಾವು ಹಂತ ಹಂತವಾಗಿ ವಿಷಯಗಳನ್ನ ತಿಳ್ಕೊತಕ್ಕಂಥ ಪ್ರಯತ್ನ ಮಾಡ್ತೀವಿ. ಆ ಭಾಷೆಯ ಭಾಷೆಯ ಒಂದು ಕುರಿತು ಸಾಮಾನ್ಯ ಪರಿಚಯ, ಭಾಷೆಯ ಕುರಿತು ಸಾಮಾನ್ಯ ಒಂದು ಪರಿಚಯ ನೋಡೋದಾದ್ರೆ ಈ ಅಧ್ಯಾಯದಲ್ಲಿ ಏನೆಲ್ಲ ತಿಳ್ಕೊತೀವಿ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಭಾಷೆಯ ಕುರಿತು ಇರ್ತಕ್ಕಂಥ ಒಂದು ವಿಚಾರಗಳು ಕೆಲವೊಂದು ಚರ್ಚೆ ಮಾಡೋಣ. ಪ್ರಸ್ತಾವನೆ ಅಂತ ಹೇಳ್ತೀನಿ. ಓಕೆ, ಪ್ರಸ್ತಾವನೆ ಹಾಗೂ ಭಾಷೆಯ ಒಂದು ಅರ್ಥ ನೋಡೋಣ. ಭಾಷೆಯ ಒಂದು ಅರ್ಥ, ಭಾಷೆಯ ಒಂದು ಅರ್ಥ ನೋಡ್ತೀವಿ. ಜೊತೆಗೆ ಆ ಭಾಷೆಗೆ ಕುರಿತು ಇರ್ತಕ್ಕಂಥ ಮೂರು ರೀತಿಯ ವ್ಯಾಖ್ಯಾನಗಳು, ಮೂರು ರೀತಿಯ ವ್ಯಾಖ್ಯಾನಗಳು, ಆಮೇಲೆ ಸಂವಿಧಾನದಲ್ಲಿರುವ ಭಾಷೆ, ಸಂವಿಧಾನದ ಒಂದು ಭಾಷೆಗಳು, ಭಾಷೆಗಳು ಅಧಿಕೃತ ಭಾಷೆಗಳಂತ ಇಟ್ಕೊಳ್ರಿ. ನಂತರದಲ್ಲಿ ಶಾಸ್ತ್ರೀಯ ಸ್ಥಾನಮಾನ, ಶಾಸ್ತ್ರೀಯ ಸ್ಥಾನಮಾನ. ಸೊ ಇಲ್ಲಿ ಭಾಷೆಯ ಉಗಮ ಮತ್ತು ಬೆಳವಣಿಗೆ ಕುರಿತು ಆ ಮುಂದಿನ ಅಧ್ಯಾಯದಲ್ಲಿ ಡಿಸ್ಕಷನ್ ಮಾಡೋಣ. ಆದ್ರೆ ಇಲ್ಲಿ ಸಾಮಾನ್ಯ ಒಂದು ಪರಿಚಯ, ಬೇಸಿಕ್ ಆಗಿ ಏನ್ ಗೊತ್ತಿರಬೇಕು ಅಂತಕ್ಕಂಥದ್ದು. ಈಗಾಗಲೇ ಹೇಳಿದಾಗೆ ಭಾಷೆ ಒಂದು ಮಾನವನ ಒಂದು ಅದ್ಭುತ ಆವಿಷ್ಕಾರ ಅಂತ ಹೇಳ್ತೀವಿ. Man is a social animal ಎಂದಂಗೆ ಮನುಷ್ಯ ಸಮಾಜ ಜೀವಿ ಇದ್ದಾನೆ. ಸಮಾಜದಲ್ಲಿ ತನ್ನ ಸಂವಹನಕ್ಕಾಗಿ ಮನುಷ್ಯ ಏನ್ ಮಾಡ್ತಾನಂದ್ರೆ ಭಾಷೆಯನ್ನ ಸೃಷ್ಟಿಸಿಕೊಂಡ ಅಂತಕ್ಕಂಥದ್ದು, ಹೌದಾ? ಸೊ ಈ ಭಾಷೆಯಲ್ಲಿ ವ್ಯವಹರಿಸುತ್ತಲೇ ಹೋಗ್ತಾನೆ. ಸೊ ಭಾಷೆ ಅಂತಕ್ಕಂಥ ಒಂದು ಜ್ಯೋತಿ ಬೆಳಗದೇ ಇದ್ದರೆ ಆಶೇಷ ಭುವನತ್ರ ಇವು ಕತ್ತಲಾಗಿ ಬಿಡುತ್ತಿತ್ತು ಅಂತಕ್ಕಂಥದ್ದನ್ನ ಯಾರು ಹೇಳಿದ್ರು? ದಂಡಿ ಅಂತಕ್ಕಂಥ ಒಬ್ಬ ಮಹಾಕವಿ ಏನ್ ಮಾಡ್ತಾನಂದ್ರೆ ಹೇಳಿರ್ತಕ್ಕಂಥದ್ದನ್ನ ನಾವಿಲ್ಲಿ ಸ್ಮರಿಸಬಹುದು. ಅಂದ್ರೆ ಭಾಷೆಯ ವ್ಯಾಖ್ಯಾನ ಎಷ್ಟಿರ್ಬೋದು, ಭಾಷೆ ಇಲ್ಲದೆ ಹೋಗಿದ್ರೆ ಇಡೀ ಪ್ರಪಂಚವೇ ಮೂಕಮಯವಾಗಿರ್ತಿತ್ತು ಅಂತಕ್ಕಂಥ ನೋಡೋದಾದ್ರೆ ಕಲ್ಪಿಸಿಕೊಳ್ಳಲು ಅಸಾಧ್ಯವಾಗಿರ್ತಕ್ಕಂಥ ಸನ್ನಿವೇಶ ಅಲ್ಲಿ ಎದುರಾಗತ್ತೆ ಅಂತ ಹೇಳಿ. ಒಬ್ಬ ವ್ಯಕ್ತಿ ತನ್ನ ವಿಚಾರಗಳನ್ನ, ಒಂದು ಅಭಿಪ್ರಾಯಗಳನ್ನ ಹಂಚ್ಕೊಳ್ಳಿಕ್ಕೆ ಭಾಷೆ ಅಂತಕ್ಕಂಥ ಮಾಧ್ಯಮವನ್ನು ಬಳಸ್ತಾನೆ. ಸೊ ಇಲ್ದಿದ್ರೆ ತಾನು ಈ ಒಂದು ಆಂಗಿಕ ಭಾಷೆಯನ್ನೇ ಬಳಸಬೇಕಾಗಿತ್ತು ಪ್ರತಿಯೊಂದಕ್ಕೂ ಕೂಡ. ಸೊ ಆದ್ರೆ ಅಷ್ಟು ಸಮಂಜಸವಾಗಿ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ, ವ್ಯಕ್ತಿ ಒಂದು ಗುಂಪನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ, ಗುಂಪು ಗುಂಪುಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಏನಂದ್ರೆ ಒಂದು ಭಾಷೆ ಅಂತಕ್ಕಂಥದ್ದು ಬೇಕೇ ಬೇಕಾಗುತ್ತೆ. ಭಾಷೆ ಇಲ್ಲಾಂದ್ರೆ ನಾಗರಿಕತೆಗಳ ವಿಕಾಸ ಆಗ್ತಿರ್ಲಿಲ್ಲ, ಪಠ್ಯ ಪುಸ್ತಕಗಳ ರಚನೆ ಆಗ್ತಿರ್ಲಿಲ್ಲ, ನಾವು ಕೂಡ ಏನಂದ್ರೆ ಅಧ್ಯಯನ ಮಾಡ್ತಕ್ಕಂಥ ಪ್ರಮೇಯ ಏನಂದ್ರೆ ಬರ್ತಿರ್ಲಿಲ್ಲ ಅಂತಕ್ಕಂಥದ್ದನ್ನ ನೋಡ್ತಾ ಬರ್ತೀವಿ. ಸೊ ಹೀಗಾಗಿ ಭಾಷೆ ಒಂದು ಏನಂದ್ರೆ ಮನುಷ್ಯನ ಒಂದು ಜೀವನಕ್ಕೆ ಒಂದು ಜ್ಯೋತಿ ಅಂತ ಕೆಲಸ ಮಾಡುತ್ತೆ ಅಂತಕ್ಕಂಥದ್ದು ನೋಡ್ಬೋದು.
ಸೊ ಇವತ್ತಿನ ಮನುಷ್ಯನ ಪ್ರಗತಿ ಮತ್ತು ವಿಕಾಸಕ್ಕೆ, ವಿಜ್ಞಾನ ಮತ್ತು ತಂತ್ರಜ್ಞಾನದ ಪ್ರಗತಿ ಮತ್ತು ವಿಕಾಸಕ್ಕೆ ಏನಾಗುತ್ತೆ ಅಂದ್ರೆ ಭಾಷೆ ಅಂತಕ್ಕಂಥದ್ದು ಅತ್ಯಂತ ಪ್ರಮುಖ ಒಂದು ಕೊಡುಗೆ ಅಂತಕ್ಕಂಥದ್ದನ್ನ ನೋಡ್ತೀವಿ. ಮನುಷ್ಯ ಸೃಷ್ಟಿಸಿಕೊಂಡಿರ್ತಕ್ಕಂಥ ಒಂದು ಅದ್ಭುತ ಆವಿಷ್ಕಾರ ಅಂತಾನೆ ಇದನ್ನ ನಾವು ಹೇಳ್ಬೋದು. ಸೊ ಇನ್ನು ಭಾಷೆಯ ಅರ್ಥವನ್ನ ನೋಡೋದಾದ್ರೆ ಸಾಮಾನ್ಯವಾಗಿ ಸೊ ಅಪ್ನೆ ವಿಚಾರಕ್ಕೂ ಆದಾನ ಪ್ರದಾನ ಕರ್ನಾ, we express our feelings to each other. ನಮ್ಮ ಭಾವನೆಗಳನ್ನ ನಾವು ಇನ್ನೊಬ್ಬರ ಜೊತೆಗೆ ಹಂಚ್ಕೊಳ್ತೀವಿ, ಹೌದಾ? ಸೊ ಈ ಭಾಷೆಯನ್ನು ಕುರಿತು ಮೊಟ್ಟ ಮೊದಲ ಬಾರಿಗೆ ಅಧ್ಯಯನ ಮಾಡಿರ್ತಕ್ಕಂಥವ್ನು ಯಾರಂದ್ರೆ ಪ್ಲೇಟೋ. ಯಾರು? ಪ್ಲೇಟೋ. ಗ್ರೀಕ್ ದೇಶದ ಒಂದು ತತ್ವಶಾಸ್ತ್ರಜ್ಞ ಪ್ಲೇಟೋ ಏನ್ ಮಾಡ್ತಾನಂದ್ರೆ ಭಾಷೆ ಉಗಮದ ಕುರಿತು ಮೊಟ್ಟ ಮೊದಲ ಬಾರಿಗೆ ಒಂದು ಅಧ್ಯಯನವನ್ನು ಮಾಡ್ತಾನೆ. ಈತ ಧ್ವನಿ ಸಂಕೇತಗಳ ಒಂದು ಕ್ರಮಬದ್ಧ ವ್ಯವಸ್ಥೆಯನ್ನ ಭಾಷೆ ಅಂತ ಕರೀತಾನೆ. ಧ್ವನಿ ಸಂಕೇತಗಳ ಧ್ವನಿ ಒಂದು ಸಂಕೇತಗಳ ಕ್ರಮಬದ್ಧ ವ್ಯವಸ್ಥೆ ಅಂತ ಹೇಳಿ, ಧ್ವನಿ ಸಂಕೇತಗಳ ಕ್ರಮಬದ್ಧ ವ್ಯವಸ್ಥೆಯನ್ನ ಏನಂತ ಕರೆದೈತ? ಭಾಷೆ ಅಂತಕ್ಕಂಥದ್ದನ್ನ ಕರೀತಾನೆ. ಸೊ ಯಾರು? ಪ್ಲೇಟೋ. ಅರಿಸ್ಟಾಟಲ್ನ ಗುರು ಅಂತಕ್ಕಂಥದ್ದು ಈಗಾಗಲೇ ನಿಮ್ಗೆ ಗೊತ್ತಿದೆ. ಪಾಲಿಟಿಕ್ಸ್ ಅಂತಕ್ಕಂಥ ಕೃತಿಯನ್ನ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಬರೆದ್ರು ಅಂತಕ್ಕಂಥದ್ದು. ಸೊ ಈ ಒಂದು ಸಾಕ್ರೆಟಿಸ್ನ ಶಿಷ್ಯ ಕೂಡ ಆಗಿದ್ರು, ಅದನ್ನ ನಮ್ಗೆ ಗೊತ್ತಿದೆ, ಮುಂದೆ ಓದ್ಕೋತೀವಿ ಇವ್ರ ಮೇಲೆ. ಜೊತೆಗೆ ಈ ಒಂದು ಭಾಷಾ ಒಂದು ವಿಷಯಗಳಲ್ಲಿ ಕೂಡ ತಮ್ಮ ಒಂದು ಸಿದ್ಧಾಂತವನ್ನ ಸ್ಪಷ್ಟಪಡಿಸಿರ್ತಕ್ಕಂಥದ್ದು ನೋಡ್ತೀವಿ. ಸೊ ಮೂರು ರೀತಿಯಾಗಿರ್ತಕ್ಕಂಥ ವ್ಯಾಖ್ಯಾನಗಳು ಬರ್ತವೆ ಭಾಷೆಯ ಕುರಿತು. ಮೊದಲನೇದು ಅದನ್ನ ಭಾಷಾಶಾಸ್ತ್ರೀಯ ವ್ಯಾಖ್ಯಾನ ಅಂತ ಕರಿತೀವಿ. ಭಾಷಾ ಒಂದು ಶಾಸ್ತ್ರೀಯ ವ್ಯಾಖ್ಯಾನ, ಭಾಷೆಯ ಒಂದು ಶಾಸ್ತ್ರೀಯ ವ್ಯಾಖ್ಯಾನ ಅಂತ ಬರ್ತದೆ, ಭಾಷೆ ಒಂದು ಶಾಸ್ತ್ರೀಯ ವ್ಯಾಖ್ಯಾನ. ಇನ್ನು ಎರಡನೇದು ಬಂದಾಗ ಅದನ್ನ ಏನಂತ ಕರಿತೀವಿ? ಸಮಾಜಶಾಸ್ತ್ರೀಯ ವ್ಯಾಖ್ಯಾನ. ಸಮಾಜ ಶಾಸ್ತ್ರೀಯ ಒಂದು ವ್ಯಾಖ್ಯಾನ ಬರ್ತದೆ. ಇನ್ನು ಮೂರನೇದು ಬಂದಾಗ ಇದನ್ನ ಏನಂತ ಕರಿತೀವಿ ನಾವು? ಮನಃಶಾಸ್ತ್ರೀಯ ವ್ಯಾಖ್ಯಾನ ಅಂತ ಕರಿತೀವಿ. ಮನಃಶಾಸ್ತ್ರೀಯ ವ್ಯಾಖ್ಯಾನ, ಮನಃಶಾಸ್ತ್ರೀಯ ವ್ಯಾಖ್ಯಾನ ಅಂತ ಹೇಳ್ಬೋದು. ಸೊ ಮೂರು ರೀತಿಯಾಗಿರ್ತಕ್ಕಂಥ ಒಂದು ವ್ಯಾಖ್ಯಾನಗಳಲ್ಲಿ ಬರ್ತವೆ. ಸೊ ಇನ್ನು ಈ ಭಾಷೆ ಅಂತಕ್ಕಂಥದ್ದು ನೋಡೋದಾದ್ರೆ, ಸೊ ಭಾಷಾ ಅಂತೇಳಿ ನಾವು ಕರಿತೀವಿ ಕನ್ನಡದಲ್ಲಿ, ಕನ್ನಡದಲ್ಲಿ ಭಾಷಾ ಅಂತೇಳಿ ಕರಿತಾ ಇದೀವಿ. ಇದು ಸಂಸ್ಕೃತದ ಭಾಷೆ ಎಂಬ ಪದದಿಂದ ಬಂದಿದೆ. ಭಾಷೆ, ಭಾಷೆ ಅಂತಕ್ಕಂಥ ಒಂದು ಧಾತುವಿನಿಂದ ಹುಟ್ಟಿದೆ ಅಂತ ಹೇಳ್ಬೋದು. ಸೊ ಮೂಲವಾಗಿರ್ತಕ್ಕಂಥ ಶಬ್ದ ಅಂತ ಹೇಳ್ಬೋದು ಇದನ್ನ ಧಾತು ಅಂತೇಳಿ. ಇದರ ಅರ್ಥ ಏನ್ ಕೊಡ್ತದೆ? ಇದು ಮಾತನಾಡು ಅಂತಕ್ಕಂಥ ಅರ್ಥವನ್ನ ಕೊಡ್ತದೆ. ಏನಂತ ಹೇಳಿ? ಮಾತನಾಡುವಂತ ಅರ್ಥವನ್ನ ಕೊಡ್ತದೆ. ಅದ್ರ ಜೊತೆಗೆ ಇಂಗ್ಲಿಷ್ ನಲ್ಲಿ ಇದನ್ನ ಏನಂತ ಕರಿತೀವಿ ಅಂದ್ರೆ ಲ್ಯಾಂಗ್ವೇಜ್ ಅಂತ ಕರಿತೀವಿ. ಏನಂತ ಕರಿತೀವಿ? ಲ್ಯಾಂಗ್ವೇಜ್, ಲ್ಯಾಂಗ್ವೇಜ್ ಅಂತ ಕರಿತೀವಿ. ಇದು ಲ್ಯಾಟಿನ್ ಭಾಷೆಯ ಲಿಂಗ್ವಾದಿಂದ ಬಂದಿದೆ. ಲ್ಯಾಟಿನ್ ಭಾಷೆ ಯಾವುದು? ಲಿಂಗ್ವಾ. ಸೊ ಲಿಂಗ್ವಾ ಶಬ್ದದ ಅರ್ಥ ಏನಾಗತ್ತೆ? ನಾಲಿಗೆಯಿಂದ ಹೊರ ಬಂದಂತದ್ದು. ಏನಾಗತ್ತೆ ರೀ? ನಾಲಿಗೆಯಿಂದ ನಾಲಿಗೆಯಿಂದ ಹೊರ ಬರ ಹೊರ ಬಂದಂಥದ್ದು ಹೊರ ಬಂದಂಥದ್ದು ಅಥವಾ ನಾಲಿಗೆಯಿಂದ ನುಡಿದದ್ದು ಅಂತಕ್ಕಂಥ ಅರ್ಥವನ್ನ ಇದು ಕೊಡ್ತದೆ. ಹೌದಾ? ಸೊ ಹಾಗಾದ್ರೆ ಈ ಭಾಷೆ ಅಂತಕ್ಕಂಥದ್ದು ಒಂದು ಮಾತನಾಡುವ ಕ್ರಿಯೆಯಲ್ಲಿ ಸೂಚಿಸ್ತಾ ಇದೆ. ಏನ್ ಸೂಚಿಸ್ತಾ ಇದೆ? ಮಾತನಾಡುವ ಕ್ರಿಯೆಯನ್ನ. ಸೊ ಪ್ರಪಂಚದಲ್ಲಿ ಎಷ್ಟು ಭಾಷೆಗಳನ್ನ ಕಾಣ್ತೀವಿ? ಪ್ರಪಂಚದಲ್ಲಿ ಸುಮಾರು ಏಳು ಸಾವಿರದ ಒಂದು ನೂರ ಹನ್ನೊಂದಕ್ಕೂ ಹೆಚ್ಚು ಭಾಷೆಗಳನ್ನ ಕಾಣ್ತಾ ಇದೀವಿ ನಾವು ಇವತ್ತು ಪ್ರಪಂಚದಲ್ಲಿ. ಹೌದಾ? ಯಾಕಂದ್ರೆ ಮನುಷ್ಯ ತನ್ನ ವ್ಯವಹಾರಿಕ ಜೀವನಕ್ಕಾಗಿ ಈ ಭಾಷೆಯನ್ನ ಬಳಸೇ ಬಳಸ್ತಾನೆ. ತನ್ನ ಪ್ರಗತಿ ಮತ್ತು ವಿಕಾಸಕ್ಕೆ ಭಾಷೆ ಅನ್ನೋದು ಬೇಕೇ ಬೇಕು. ಆ ಯಾಕಂದ್ರೆ ಅಂತರ್ಕ್ರಿಯೆ ಅಂತಕ್ಕಂಥದ್ದು ನಡೀತದೆ ಸಮಾಜದಲ್ಲಿ ಇದ್ದಾಗ, ಅಂತರ್ಕ್ರಿಯೆ ಪರಸ್ಪರ ಅರ್ಥ ಮಾಡಿಕೊಳ್ಳುವಿಕೆ ನಡೆದೇ ನಡೀತದೆ ಅಂತ ಕೇಳ್ ಹೇಳ್ತೀವಿ. ಏಳು ಸಾವಿರದ ಒಂದು ನೂರ ಹನ್ನೊಂದು ಭಾಷೆಗಳಿದಾವೆ. ಸೊ ಸಂವಿಧಾನಿಕವಾಗಿ ಭಾರತ ದೇಶದಲ್ಲಿ ನೋಡಿದಾಗ ಭಾರತದ ಒಂದು ಸಂವಿಧಾನದಲ್ಲಿ ಭಾರತದ ಸಂವಿಧಾನದಲ್ಲಿ ಸುಮಾರು ಎಷ್ಟು? ಇಪ್ಪತ್ತೆರಡು ಭಾಷೆಗಳಿದಾವೆ. ಇಪ್ಪತ್ತೆರಡು ಭಾಷೆಗಳು ಎಂಟನೇ ಅನುಸೂಚಿಯಲ್ಲಿ ಇರ್ತಕ್ಕಂಥದ್ದು. ಎಷ್ಟನೇ ಅನುಸೂಚಿ ಇದು? ಎಂಟನೇ ಅನುಸೂಚಿ. ಸಂವಿಧಾನ ಜಾರಿಗೆ ಬಂದಾಗ ಸಂವಿಧಾನ ಜಾರಿಗೆ ಬಂದಾಗ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು. ಸೊ ಅವಾಗ ಎಷ್ಟಿತ್ತು? ಹದಿನಾಲ್ಕು ಭಾಷೆಗಳು ಭಾರತದ ಸಂವಿಧಾನದಲ್ಲಿ ಇತ್ತು. ಎಷ್ಟು ಭಾಷೆಗಳಿತ್ತು? ಹದಿನಾಲ್ಕು ಭಾಷೆಗಳಿತ್ತು. ಇದರಲ್ಲಿ ಕನ್ನಡವೂ ಕೂಡ ಇತ್ತು. ಹೌದಾ? ನಂತರದಲ್ಲಿ ಏನ್ ಮಾಡಿದ್ರಂದ್ರೆ ಈ ಒಂದು ಇಪ್ಪತ್ತೆರಡು ಭಾಷೆಗಳು ಏನ್ ಬಂದ್ವಲ್ಲ ನಂತರದಲ್ಲಿ ಸೇರ್ಸ್ಕೊಂತಕ್ಕಂಥ ಪ್ರಯತ್ನ ಮಾಡಿದ್ರು. ಹದಿನೈದನೇ ಭಾಷೆಯಾಗಿ ಸಿಂಧಿ ಭಾಷೆಯನ್ನ ಸೇರ್ಪಡೆ ಮಾಡ್ತಾರೆ. ಸಿಂಧಿ ಭಾಷೆ ಹದಿನೈದನೇ ಭಾಷೆ ಆಯ್ತು. ಹದಿನಾರು, ಹದಿನೇಳು ಮತ್ತು ಹದಿನೆಂಟನೇ ಭಾಷೆಯಾಗಿ ಒಂದು ಫಾರ್ಮುಲಾ ಹೇಳಿದ್ದೆ ನಿಮ್ಗೆ, ನಮ್ಮಕ್ಕ ಅಂತ ಹೇಳಿ. ನಮ್ಮಕ್ಕ ಇದು ಒಂದು ಕೊಂಕಣಿ ಭಾಷೆ, ಇನ್ನೊಂದು ಮಣಿಪುರಿ, ನಂತರದಲ್ಲಿ ನೇಪಾಳಿ ಅಂತಕ್ಕಂಥ ಭಾಷೆಯನ್ನು ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಸೇರ್ಪಡೆ ಮಾಡ್ತಾರೆ. ಫಾರ್ಮುಲಾ ಏನು ಉಲ್ಟಾ ನೆನಪಿಟ್ಕೋಬೇಕು ಅದನ್ನ. ಸೊ ಇದು ಫಸ್ಟ್ ಬರ್ತದೆ, ಇದು ಸೆಕೆಂಡ್ ಬರ್ತದೆ, ಇದು ಥರ್ಡ್ ಬರ್ತದೆ. ಅರ್ಥ ಆಯ್ತಾ? ನಮ್ಮಕ್ಕ ಅಂತೇಳಿ. ನೆಕ್ಸ್ಟ್ ಇನ್ನೊಂದು ನೋಡಿದಾಗ ಅದು ಹತ್ತೊಂಬತ್ತು, ಅಂದ್ರೆ ಟೋಟಲ್ ಇಲ್ಲಿ ಹದಿನೆಂಟು ಆಯ್ತು, ಹದಿನೆಂಟು ಭಾಷೆಗಳಾಯ್ತು. ಇನ್ನು ಇಪ್ಪತ್ತೆರಡು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು. ಇಲ್ಲಿ ಸೂತ್ರ ಏನಪ್ಪಾ ಅಂದ್ರೆ ಬೋಡೋ ಮಾಸ್ ಅಂತ ಹೇಳಿ. ಯಾವುದು? ಬೋಡೋ ಮಾಸ್. ಸೊ ಇಲ್ಲಿ ಬೋ ಅಂದ್ರೆ ಬೋಡೋ ಅಂತ ಹೇಳಿ, ಡೋ ಅಂದ್ರೆ ಡೋಗ್ರಿ, ನಂತರ ಮಾ ಅಂದ್ರೆ ಮೈಥಿಲಿ, ಆಮೇಲೆ ಸ ಅಂದ್ರೆ ಸೈಂತಾಲಿ ಅಂತಕ್ಕಂಥ ನಾಲ್ಕು ಭಾಷೆಗಳನ್ನ ಸೇರಿಸಿದ್ರು. ಒಟ್ಟಾರೆಯಾಗಿ ಭಾಷೆಗಳ ಸಂಖ್ಯೆ ಎಷ್ಟಾಯ್ತು ನಮ್ದು? ಇಪ್ಪತ್ತೆರಡು ಭಾಷೆಗಳಾಯ್ತು ಸಂವಿಧಾನದಲ್ಲಿ ಅಂತಕ್ಕಂಥದ್ದು. ಪ್ರಸ್ತುತ ಅಧಿಕೃತ ಒಂದು ಭಾಷೆಗಳೆಷ್ಟು ಅಂತ ಹೇಳ್ತೀವಿ ಅಂದ್ರೆ ಇಪ್ಪತ್ತೆರಡು ಭಾಷೆಗಳಿದಾವೆ ಅಂತಕ್ಕಂಥದ್ದನ್ನ ಹೇಳ್ತೀವಿ. ಸೊ ಇನ್ನು ಈ ಭಾಷೆಯ ಕುರಿತು ಈಗಾಗಲೇ ಹೇಳಿದಾಗೆ ಶಾಸ್ತ್ರೀಯ ಸ್ಥಾನಮಾನವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಬಂದ್ರು. ಎರಡ್ ಸಾವಿರದ ನಾಲ್ಕರಿಂದ ಭಾರತ ಸರ್ಕಾರ ಶಾಸ್ತ್ರಿ ಶಾಸ್ತ್ರೀಯ ಸ್ಥಾನಮಾನವನ್ನು ಕೊಡ್ತದೆ. ಯಾವಾಗಿಂದ? ಎರಡ್ ಸಾವಿರದ ನಾಲ್ಕರಿಂದ. ಸೊ ಅವಾಗ ಎರಡ್ ಸಾವಿರದ ನಾಲ್ಕರಲ್ಲಿ ತಮಿಳು ಭಾಷೆಗೆ ಮೊಟ್ಟ ಮೊದಲದಾಗಿ ಶಾಸ್ತ್ರೀಯ ಸ್ಥಾನಮಾನವನ್ನು ಕೊಟ್ಟರು.
ಸೊ ಎರಡ್ ಸಾವಿರದ ಹದಿನಾಲ್ಕರವರೆಗೆ ನಾವು ಎಷ್ಟು ಆರು ಭಾಷೆಗಳನ್ನ ಕಾಣ್ತೀವಿ. ಆದ್ರೆ ಇತ್ತೀಚಿನ ಅಪ್ಡೇಟ್ ಪ್ರಕಾರ ಒಟ್ಟಾರೆಯಾಗಿ ಏನಂದ್ರೆ ಹನ್ನೊಂದು ಭಾಷೆಗಳು ಬರ್ತವೆ. ಎರಡ್ ಸಾವಿರದ ನಾಲ್ಕರಲ್ಲಿ ತಮಿಳು ಭಾಷೆ ಬರ್ತದೆ, ಎರಡ್ ಸಾವಿರದ ಐದರಲ್ಲಿ ಸಂಸ್ಕೃತ ಭಾಷೆ ಬರ್ತದೆ, ಇದಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಸಿಕ್ತು. ನಂತರದಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ಕನ್ನಡ ಭಾಷೆಯ ಜೊತೆಗೆ ತೆಲುಗು ಭಾಷೆಗೆ ಕೂಡ ಏನಂದ್ರೆ ಶಾಸ್ತ್ರೀಯ ಸ್ಥಾನಮಾನ ಸಿಕ್ತು. ಎರಡು ಭಾಷೆಗಳಲ್ಲಿ ಸಿ ತಗೊಳ್ತವೆ ಅಟ್ ಅ ಟೈಮು. ನಂತರದಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಯಾವುದು ಮಲಯಾಳಂ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ಸಿಗ್ತದೆ, ಮಲಯಾಳಮು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅದು ಯಾವುದು ಒರಿಯಾ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನವನ್ನು ಸಿಗ್ತದೆ. ಇದಾದ್ಮೇಲೆ ಟೋಟಲ್ ಆಗಿ ಇಲ್ಲಿ ಎಷ್ಟಾಯ್ತು ಅಂದ್ರೆ ಆರು ಭಾಷೆಗಳಾಯ್ತು. ಇದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಮಾರು ಐದು ಭಾಷೆಗಳಿಗೆ ಏನ್ ಮಾಡ್ತಂದ್ರೆ ಶಾಸ್ತ್ರೀಯ ಸ್ಥಾನಮಾನ ಸಿಗ್ತದೆ. ಸೊ ಮೊದಲನೇದು ಅದನ್ನ ಏನಂತ ಕರಿತೀವಿ, ಮರಾಠಿ ಭಾಷೆಗೆ ಸಿಕ್ತು, ಮರಾಠಿ, ಹೌದಾ. ನಂತರದಲ್ಲಿ ಕಂಡು ಬರ್ತಕ್ಕಂಥದ್ದು ಯಾವುದು, ಪ್ರಾಕೃತ ಭಾಷೆಗೆ ಕೂಡ ಶಾಸ್ತ್ರೀಯ ಸ್ಥಾನಮಾನ ಸಿಗ್ತದೆ. ಅದಾದ್ಮೇಲೆ ಬರ್ತಕ್ಕಂಥದ್ದು ಯಾವುದು, ಆ ಅಸ್ಸಾಮಿ ಭಾಷೆಗೆ ಕೂಡ ಒಂದು ಶಾಸ್ತ್ರೀಯ ಸ್ಥಾನಮಾನ ಸಿಗ್ತದೆ, ಅಸ್ಸಾಮಿ. ಅದಾದ್ಮೇಲೆ ಬರ್ತಕ್ಕಂಥದ್ದು ಬಂಗಾಳಿ ಭಾಷೆಗೆ ಕೂಡ ಶಾಸ್ತ್ರೀಯ ಸ್ಥಾನಮಾನ ಸಿಗ್ತದೆ. ಅದಾದ್ಮೇಲೆ ಬರ್ತಕ್ಕಂಥದ್ದು ಒಂದು ಪಾಲಿ ಭಾಷೆಗೆ ಕೂಡ ಶಾಸ್ತ್ರೀಯ ಸ್ಥಾನಮಾನ ಸಿಗ್ತದೆ. ಸೊ ಇದನ್ನ ಏನ್ ನೆನಪಿಟ್ಕೋಬಹುದು, M P P M P A B ಅಂತ ಹೇಳಿ ಸೂತ್ರ ಏನು, Marathi, Prakrit, Pali, Assami, Bengali, M P P B I. ಪಶ್ಚಿಮ ಬಂಗಾಳದ ಎಂ ಪಿ ಅಂತ ನೆನಪಿಟ್ಕೊಂಡ್ರು ಕೂಡ ನಡೆಯುತ್ತೆ. ಸೊ ಇಲ್ಲಿ ಮರಾಠಿ, ಪ್ರಾಕೃತ, ಅಸ್ಸಾಮಿ, ಬಂಗಾಳಿ ಮತ್ತು ಪಾಲಿ ಅಂತಕ್ಕಂಥ ಭಾಷೆಗಳೇನಾಗುತ್ತೆ ಅಂದ್ರೆ ಶಾಸ್ತ್ರೀಯ ಸ್ಥಾನಮಾನ ಸಿಗ್ತದೆ. ಒಟ್ಟಾರೆಯಾಗಿ ಇಲ್ಲಿಯವರೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಂತೆ ಎರಡ್ ಸಾವಿರದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಅಪ್ಡೇಟ್ ಅಂತೆ ಟೋಟಲ್ ಆಗಿ ಎಷ್ಟಂದ್ರೆ ಹನ್ನೊಂದು ಭಾಷೆಗಳಿಗೆ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿದೆ. ಇದು ಒಂದು ಅಪ್ಡೇಟ್ ಚೇಂಜ್ ಮಾಡ್ಕೋಬೇಕು ನಾವು ಎಲ್ಲರೂ ಕೂಡ. ಹನ್ನೊಂದು ಭಾಷೆಗಳಿಗೆ ಏನಪ್ಪಾ ಅಂದ್ರೆ ಇವತ್ತು ಶಾಸ್ತ್ರೀಯ ಸ್ಥಾನಮಾನ ಕೊಟ್ಟಿರ್ತಕ್ಕಂಥದ್ದು. ಸೊ ಅರ್ಥ ಆಯ್ತು ಅನ್ಕೋತೀನಿ. ಈಗ ನೆಕ್ಸ್ಟ್ ಇನ್ನು ಶಾಸ್ತ್ರೀಯ ಸ್ಥಾನಮಾನ ಪಡೆದಂತ ಭಾಷೆಗಳು. ಈಗ ಮುಂದಕ್ಕೆ ಹೋಗೋದಾದ್ರೆ ಈ ಮೂರು ವ್ಯಾಖ್ಯಾನಗಳನ್ನ ನಾನು ಹೇಳಿದೆ. ಒಂದು ಏನಂತೇಳಿ ಭಾಷಾಶಾಸ್ತ್ರೀಯ ವ್ಯಾಖ್ಯಾನ ಅಂತ ಬರ್ತದೆ. ಇನ್ನೊಂದು ಭಾಷೆಗೆ ಇರತಕ್ಕಂಥ ರೂಪಗಳನ್ನ ಒಂದು ತಿಳ್ಕೊಂಬಿಡೋಣ ಇಲ್ಲಿನೇ. ಭಾಷೆಗೆ ಇರತಕ್ಕಂಥದ್ದು ರೂಪಗಳು, ಭಾಷೆಯ ಒಂದು ರೂಪ. ಭಾಷೆಯ ರೂಪಗಳಂತ ಬಂದಾಗ ಎರಡು ರೂಪಗಳಿರ್ತವೆ. ಒಂದು ಭಾಷೆಗೆ ಎಂತ ರೂಪ ಇದೆ ಅಂದ್ರೆ ಒಂದು ಮೌಖಿಕ ರೂಪ ಇದೆ, ಹೌದಾ, ಮೌಖಿಕ. ಇನ್ನೊಂದು ಲಿಖಿತ ರೂಪ ಇದೆ. ಸೊ ಮೌಖಿಕ ರೂಪ ಏನು, ಮಾತನಾಡುವಿಕೆ ಅಂತ ಕರಿತೀವಿ, ಮಾತು. ಲಿಖಿತ ರೂಪ ಬರಹ ಅಂತ ಕರಿತೀವಿ. ಹೀಗಾಗಿನೇ ಎಫ್ ಟಿ ವುಡ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. F T Wood ಎಫ್ ಟಿ ವುಡ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಏನಂತೇಳಿ? ಭಾಷೆಯು ಭಾಷೆಯು ಮೊದಲು ಮೌಖಿಕ ಕ್ರಿಯೆ ಮೌಖಿಕ ಕ್ರಿಯೆ ನಂತರ ಬರಹ ಅಂತಕ್ಕಂಥದ್ದು, ನಂತರ ಬರಹ ಅಂತಕ್ಕಂಥ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಇವು ಭಾಷೆಯ ರೂಪಗಳನ್ನ ನಾವು ನೋಡ್ಬೋದು. ಆ ಇನ್ನು ಭಾಷೆಯ ಮೂರು ವಿಧಗಳು ಏನಂತ ಹೇಳಿದೆ ನಾನು, ಒಂದು ಭಾಷಾಶಾಸ್ತ್ರೀಯ ವ್ಯಾಖ್ಯಾನ, ನಂತರದಲ್ಲಿ ಕಂಡು ಕಂಡು ಬರ್ತಕ್ಕಂಥದ್ದು ಆ ಸಮಾಜಶಾಸ್ತ್ರೀಯ ವ್ಯಾಖ್ಯಾನ ಮತ್ತು ಮನಃಶಾಸ್ತ್ರೀಯ ವ್ಯಾಖ್ಯಾನವನ್ನು ನೋಡ್ತಕ್ಕಂಥ ಪ್ರಯತ್ನವನ್ನ ಮಾಡೋಣ. ಮೊದಲನೇದಾಗಿ ಭಾಷೆಯ ಭಾಷಾಶಾಸ್ತ್ರೀಯ ವ್ಯಾಖ್ಯಾನವನ್ನು ನೋಡ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಸೊ ಭಾಷಾಶಾಸ್ತ್ರೀಯ ವ್ಯಾಖ್ಯಾನ ಈಗಾಗಲೇ ಹೇಳಿದ್ದೀನಿ, ಭಾಷೆಯನ್ನ ನಾವು ಲ್ಯಾಂಗ್ವೇಜ್ ಅಂತೇಳಿ ಇಂಗ್ಲೀಷ್ನಲ್ಲಿ ಕರಿತೀವಿ. ಲ್ಯಾಂಗ್ವೇಜ್ ಅಂತಕ್ಕಂಥ ಒಂದು ಪದ ಏನಿದೆ ಲ್ಯಾಟಿನ್ ಭಾಷೆಯ ಲಿಂಗ್ವಾದಿಂದ ಬಂದಿದೆ ಅಂತಕ್ಕಂಥದ್ದನ್ನ ನೋಡಬಹುದು. ಲಿಂಗ್ವಾ ಇದರ ಅರ್ಥ ಏನಾಗುತ್ತೆ? ನಾಲಿಗೆಯಿಂದ ಹೊರ ಬಂದಂಥದ್ದು ಅಂತಕ್ಕಂಥದ್ದನ್ನ ಹೇಳಿದೆ. ಅದ್ರ ಜೊತೆಗೆ ಸಂಸ್ಕೃತದ ಒಂದು ಭಾಷೆ ಅಂತಕ್ಕಂಥ ಧಾತುವಿನಿಂದ ಹುಟ್ಟಿದ್ದು, ಇದರ ಅರ್ಥ ಕೂಡ ಮಾತನಾಡುವಿಕೆ ಆಗತ್ತೆ ಅಂತ ಹೇಳಿ ನಾವೀಗಾಗಲೇ ನೋಡಿದ್ದೀವಿ. ಅದೇ ರೀತಿಯಾಗಿ ತಮಿಳಿನಲ್ಲಿ ಸೊಲ್ಲ ಅಂತಕ್ಕಂಥದ್ದನ್ನ ಕರೀತಾರೆ, ಕನ್ನಡದಲ್ಲಿ ನುಡಿ ಅಂತಕ್ಕಂಥದ್ದನ್ನ ಕರಿತೀವಿ, ರಷ್ಯಾದಲ್ಲಿ ಯಜಾಕ್ ಅಂತ ಕರೆದ್ರೆ ಜರ್ಮನಿಯಲ್ಲಿ ಸ್ಟ್ರಾಕೆ ಅಂತ ಕರೀತಾರೆ. ಸೊ ಇವೆಲ್ಲ ಬೇರೆ ಬೇರೆ ಭಾಷೆಗಳಿಗೆ ಇರ್ತಕ್ಕಂಥ ಒಂದು ಆ, ಏನಂದ್ರೆ ಅರ್ಥಗಳು ಅಂತಕ್ಕಂಥದ್ದನ್ನ ನೋಡ್ಬೋದು. ಸೊ ಇಲ್ಲಿ ಮೊದಲನೇದಾಗಿ ಭಾಷಾಶಾಸ್ತ್ರೀಯ ವ್ಯಾಖ್ಯಾನ ನೋಡೋದಾದ್ರೆ ಎಬ್ಬಿಂಗ್ ಹಾಸ್ ಅವರು ಏನ್ ಹೇಳಿದ್ರು ಅಂದ್ರೆ, ಸ್ವಯಂ ಪ್ರೇರಿತವಾಗಿ ಉಚ್ಚರಿಸಬಹುದಾದ, ಯಾವಾಗ ಬೇಕಾದರೂ ಒಬ್ಬ ವ್ಯಕ್ತಿ ಯಾವಾಗ ಬೇಕಾದರೂ ಸ್ವಯಂ ಪ್ರೇರಿತವಾಗಿ ಉಚ್ಚರಿಸಬಹುದಾದಂತಹ ಸಾಂಪ್ರದಾಯಿಕ ಒಂದು ಧ್ವನಿ ಸಂಕೇತಗಳ ವ್ಯವಸ್ಥೆಯನ್ನ ಎಬ್ಬಿಂಗ್ ಹಾಸ್ ಅವರು ಭಾಷೆ ಅಂತ ಕರೆದಿದ್ದಾರೆ. ಎಕ್ಸಾಮ್ ಅಲ್ಲಿ ಕ್ವಶನ್ ಕೇಳ್ಬೋದು. ಸೊ ಅಲ್ಲಿ ವಿಂಗಡಣೆ ಮೇಲೆ ಕೇಳ್ಬೋದು, ಭಾಷಾಶಾಸ್ತ್ರೀಯ ವ್ಯಾಖ್ಯಾನ, ಸಮಾಜಶಾಸ್ತ್ರೀಯ ವ್ಯಾಖ್ಯಾನ ಮತ್ತು ಮನಃಶಾಸ್ತ್ರೀಯ ವ್ಯಾಖ್ಯಾನದ ಮೇಲೆ ಕ್ವಶನ್ಸ್ಗಳು ಕೇಳ್ತಕ್ಕಂಥ ಸಾಧ್ಯತೆ ಇರ್ತದೆ. ಸೊ ಮೊದಲನೇದಾಗಿ ಎಬ್ಬಿಂಗಾಸ್ ಅವರು ಯಾವಾಗ ಬೇಕಾದರೂ ಒಬ್ಬ ವ್ಯಕ್ತಿ ಸ್ವಯಂ ಪ್ರೇರಿತವಾಗಿ ಉಚ್ಚರಿಸಬಹುದಾದಂತಹ ಸಾಂಪ್ರದಾಯಿಕ ಧ್ವನಿ ಸಂಕೇತಗಳ ವ್ಯವಸ್ಥೆಯನ್ನ ಭಾಷೆ ಅಂತ ಕರೀತಾರೆ. ಮುಂದುವರೆದು ಇನ್ನೊಬ್ಬ ಒಬ್ಬ ಭಾಷಾ ವಿಜ್ಞಾನಿ, ಸೊ ಭಾಷಾಶಾಸ್ತ್ರ ವ್ಯಾಖ್ಯಾನವನ್ನು ಕೊಡ್ತಾನೆ, ಅವರು ಫರ್ಡಿನಾಂಡ್ ಡಿ ಸಸೂರ್ ಅಂತೇಳಿ. ಇವ್ರ ಮೇಲೆ ಕೂಡ ಕ್ವಶನ್ಸ್ ಆಗಿದೆ ಟಿ ಟಿ ಅಲ್ಲಿ. ಮನುಷ್ಯನ ಅಭಿಪ್ರಾಯಗಳನ್ನ ಅಭಿವ್ಯಕ್ತಗೊಳಿಸುವ, ಪರಸ್ಪರ ಸಂವಹನಕ್ಕಾಗಿ ಮನುಷ್ಯನ ಅಭಿಪ್ರಾಯಗಳನ್ನ ಅಭಿವ್ಯಕ್ತಗೊಳಿಸುವ ಒಂದು ಸಾಧನವನ್ನ ಏನಂತ ಕರೀತಾರೆ ಇವರು? ಭಾಷೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಸೊ ಮನುಷ್ಯ, ಯಾಕಂದ್ರೆ ಸಮಾಜದ ಸೃಷ್ಟಿ, ಮನುಷ್ಯ ಸಮಾಜವನ್ನು ಸೃಷ್ಟಿ ಮಾಡ್ತಾನೆ. ಮ್ಯಾನ್ is a social, ಮನುಷ್ಯ ಸಮಾಜಜೀವಿ, ಸಮಾಜದಲ್ಲಿ ತನ್ನ ವ್ಯವಹಾರಕ್ಕಾಗಿ ಭಾಷೆಯನ್ನು ಬಳಸ್ತಾನೆ. ಹೀಗಾಗಿ ತನ್ನ ಅಭಿಪ್ರಾಯಗಳನ್ನ ಇನ್ನೊಬ್ಬರ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಏನ್ ಮಾಡ್ತಾನೆ ಅಂದ್ರೆ ಭಾಷೆ ಅಂತಕ್ಕಂಥದ್ದನ್ನ ಬಳಕೆ ಮಾಡ್ತಾನೆ. ಈಗಾಗಲೇ ಗೊತ್ತಿದೆ ಭಾಷೆ ಅಂದ್ರೇನು, ಧ್ವನಿ ಸಂಕೇತಗಳಿಂದ ತನ್ನ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಕ್ಕಂಥದ್ದು. ಭಾಷೆ ಬಗ್ಗೆ ಮೊಟ್ಟ ಮೊದಲ ಬಾರಿಗೆ ಪ್ಲೇಟೋ ಅವರು ಈ ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು. ಅಧ್ಯಯನ ಮಾಡಿರ್ತಕ್ಕಂಥವ್ರು ಕೂಡ ಅವರೇ ಆಗಿದ್ರು. ನಂತರದಲ್ಲಿ ಬ್ಲಾಕ್ ಮತ್ತು ಟ್ರೇಗರ್ ಅವರು ಒಂದು ಸಮಾಜದ ವ್ಯಕ್ತಿಗಳು, ಒಂದು ಸಮಾಜದ ವ್ಯಕ್ತಿಗಳು ಪರಸ್ಪರ ವ್ಯವಹಾರಕ್ಕಾಗಿ, ಒಂದು ಸಮಾಜದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಪರಸ್ಪರ ಒಂದು ವ್ಯವಹಾರಕ್ಕಾಗಿ ತಾವು ತಮ್ಮ ಅಭಿಪ್ರಾಯಗಳನ್ನ, ವಿಚಾರಗಳನ್ನ, ಆಲೋಚನೆಗಳನ್ನ ಹಂಚಿಕೊಳ್ತಕ್ಕಂಥ ಒಂದು ಪ್ರಕ್ರಿಯೆಗೆ ಏನಂತ ಕರೀತಾರೆ ಅಂದ್ರೆ ಭಾಷೆ ಅಂತ ಕರೀತಾರೆ. ಇಲ್ಲಿ ಶಾರ್ಟ್ಕಟ್ ಆಗಿ ಬರ್ದಿದ್ದೇನೆ ನಾನು, ಅದನ್ನ ಅರ್ಥ ಮಾಡ್ಕೋಬೇಕು. ನೆಕ್ಸ್ಟ್ ಬಂದಾಗ ಒಂದು ಸ್ಟುಟಿವಾಂಟ್ ಅಂತ ಬರ್ತಾರೆ. ಸ್ಟುಟಿವಾಂಟ್ ಅವ್ರು ಏನ್ ಹೇಳಿದ್ರೆ ಸೇಮ್ ಇದು ಬರ್ತದೆ. ಒಂದು ಸಮಾಜದ ವ್ಯಕ್ತಿಗಳು ಪರಸ್ಪರ ವ್ಯವಹಾರ ಮತ್ತು ವಿಚಾರ ವಿನಿಮಯ ಮಾಡೋದಕ್ಕಾಗಿ ಕ್ರಿಯೆ ಮತ್ತು ಪ್ರತಿಕ್ರಿಯೆ, ಒಂದು ಶಬ್ದ ಚೇಂಜ್ ಆಗುತ್ತೆ ಇಲ್ಲಿ. ಕ್ರಿಯೆ ಮತ್ತು ಪ್ರತಿಕ್ರಿಯೆಯನ್ನ ಏನ್ ಮಾಡ್ತಾರೆ ಅಂದ್ರೆ ನಡೆಸ್ತಾರೆ. ಅದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಇಲ್ಲಿ ಭಾಷೆ ಅಂತಕ್ಕಂಥದನ್ನ ನಾವಿಲ್ಲಿ ನೋಡ್ಬೋದು. ಸೊ ಇನ್ನು ಮುಂದಕ್ಕೆ ಹೋಗೋದಾದ್ರೆ ಭಾಷೆ ಒಂದು ಸಮಾಜಶಾಸ್ತ್ರೀಯ ವ್ಯಾಖ್ಯಾನ ಏನಿದೆ, ಹೌದಾ? ಸೊ ಭಾಷಾಶಾಸ್ತ್ರೀಯ ವ್ಯಾಖ್ಯಾನವನ್ನು ನೋಡಿದ್ವಿ. ಸಮಾಜ ಅಂತ ಬಂದಾಗ ಸೊ ಈಗ ಸಾಕಷ್ಟು ಪ್ರದೇಶಗಳು, ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳನ್ನ ನೋಡ್ತೀವಿ, ಹೌದಾ? ಸೊ ರಾಷ್ಟ್ರೀಯ ರಾಜಧಾನಿಯನ್ನು ಒಳಗೊಂಡು ಸೊ ಪ್ರತಿಯೊಂದು ಈಗ ಕರ್ನಾಟಕದಲ್ಲಿ ನಾವು ಕನ್ನಡ ಭಾಷೆಯನ್ನ ಮಾತನಾಡಿದ್ರೆ ಮರಾಠ ಮರಾಠಿಗರು ಮರಾಠಿ ಭಾಷೆಯನ್ನ ಮಾತಾಡ್ತಾರೆ, ಹೌದಾ? ಅದೇ ರೀತಿ ಈಗ ಒಡಿಯಾ ಭಾಷೆ ಅಂತಕ್ಕಂಥದ್ದು ನೋಡಿದ್ರಿ, ಸಿಂಧಿ ಭಾಷೆ ಅಂತಕ್ಕಂಥದ್ದನ್ನ ನೋಡಿದ್ರಿ, ಪಾಲಿ ಭಾಷೆ ಆಗಿರ್ಬೋದು, ಪ್ರಾಕೃತ ಆಗಿರ್ಬೋದು, ಸಂಸ್ಕೃತ ಆಗಿರ್ಬೋದು. ಸೊ ಈ ರೀತಿ ಸಾಕಷ್ಟು ಇಪ್ಪತ್ತೆರಡು ಭಾಷೆಗಳು ಸಂವಿಧಾನದಲ್ಲಿ ಒಂದು ಸ್ಥಾನಮಾನ ಅಧಿಕೃತ ಭಾಷೆಗಳಾಗಿ ಘೋಷಣೆ ಮಾಡಿದ್ದಾರೆ ಅಂತಕ್ಕಂಥದ್ದು ಗೊತ್ತಿದೆ. ಸೊ ಸಮಾಜ ಅಂತ ಬಂದಾಗ ಪ್ರತಿ ನಲವತ್ತರಿಂದ ಐವತ್ತು ಕಿಲೋಮೀಟರ್ಗಳಿಗೆ ಇರ್ತಕ್ಕಂಥ ಒಂದು ಭಾಷಾ ಶೈಲಿ ಏನಾಗುತ್ತೆ ಅಂದ್ರೆ ಜನಾಂಗ, ಬುಡಕಟ್ಟು, ಪ್ರದೇಶಕ್ಕೆ ಸಂಬಂಧಪಟ್ಟಂಗೆ ಚೇಂಜ್ ಆಗ್ತಾ ಹೋಗುತ್ತೆ, ಹೌದಾ? ಸೊ ಅದರಲ್ಲಿ ಮೊದಲನೇದು ಎಡ್ವರ್ಡ್ ಡಿ ಸೊಸುರ್ ಅವ್ರದ್ದು ನೋಡೋಣ. ಎಡ್ವರ್ಡ್ ಡಿ ಸೊಸುರ್ ಅವ್ರು ಏನು, ಎಡ್ವರ್ಡ್ ಅವ್ರು ಏನ್ ಹೇಳ್ತಾರೆ ಅಂತಕ್ಕಂಥದ್ದು. ಎಡ್ವರ್ಡ್ ಡಿ ಸೊಸುರ್ ಅಲ್ಲ, ಓನ್ಲಿ ಎಡ್ವರ್ಡ್. ಸೊ ಭಾಷೆ ಅಂತಕ್ಕಂಥದ್ದು ಒಂದು ಸಹಜ ಪ್ರವೃತ್ತಿ ಅಂತಕ್ಕಂಥದ್ದು ಹೇಳ್ತಾರೆ. ಈಗ ನಿಮ್ಗೆ ಗೊತ್ತಿದೆ, ಅನುಕರಣೆಯಿಂದ ಭಾಷೆನ ಕಲಿಯುತ್ತಾದ್ರೂ ಕೂಡ ಶಾಸ್ತ್ರೀಯವಾಗಿ ಕಲಿಯುವುದು ಯಾವಾಗ ಸಾಧ್ಯ ಆಗುತ್ತೆ? ಭಾಷೆನ ಅಧ್ಯಯನ ಮಾಡಿದಾಗ ಮಾತ್ರ ಸಾಧ್ಯ ಆಗುತ್ತೆ. ಒಂದು ಭಾಷೆ ಜೀವಂತವಾಗಿರ್ಬೇಕಾದ್ರೆ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ, ಇದು ಬಹಳ ಇಂಪಾರ್ಟೆಂಟ್. ಏನ್ರಿ, ಸಮಾಜಶಾಸ್ತ್ರ ವ್ಯಾಖ್ಯಾನದಲ್ಲಿ ಒಂದು ಕ್ವಶನ್ ಆಗಿದೆ. ಒಂದು ಭಾಷೆ ಜೀವಂತವಾಗಿರ್ಬೇಕಾದ್ರೆ, ಒಂದು ಭಾಷೆ ಜೀವಂತವಾಗಿರಲು ಜೀವಂತವಾಗಿರಲು ಆ ಭಾಷೆಯಲ್ಲಿ ವ್ಯವಹರಿಸುವ ಜನರಿರ್ಬೇಕು. ಆ ಭಾಷೆಯಲ್ಲಿ ಆ ಭಾಷೆಯಲ್ಲಿ ವ್ಯವಹರಿಸುವ ವ್ಯವಹರಿಸುವ ಜನರಿರಬೇಕು, ಜನರಿರ್ಬೇಕು. ಇದು ಕ್ವಶನ್ ಆಗಿದೆ, ಇಂಪಾರ್ಟೆಂಟ್, ಹೌದಾ? ಅದು ಸಮಾಜದ ಒಂದು ಏನಂದ್ರೆ ಒಂದು ಸಮಾಜದಿಂದನೇ ಆಗತ್ತೆ ಅಂದ್ರೆ ಭಾಷೆ ಅಂತಕ್ಕಂಥದ್ದು ಕಂಡು ಬರುತ್ತೆ ಅಂತ ಹೇಳಿ ನಾವು ನೋಡ್ಬೋದು. ಹೀಗಾಗಿ ಮಾನವ ಭಾಷೆ ಅಂತಕ್ಕಂಥದ್ದು ಸಮ ಮಾನವನ ಸಹಜ ಪ್ರವೃತ್ತಿಯಾಗಿದ್ದು ವಿಶಿಷ್ಟ ಸಂಪ್ರದಾಯಗಳ ಕಡೆಗೆ ಕೊಂಡೊಯ್ಯುವ ಸಾಧನವಾಗಿದೆ. ಅದರ ಜೊತೆಗೆ ಸಾಮಾಜಿಕ ಸನ್ನಿವೇಶ ಮತ್ತು ವ್ಯಕ್ತಿಯ ಬೆಳವಣಿಗೆಯನ್ನು ಅವಲಂಬಿಸಿದೆ ಅಂತಕ್ಕಂಥದ್ದನ್ನ ಎಡ್ವರ್ಡ್ ಅವರು ಇಲ್ಲಿ ಒಂದು ಸಮಾಜಶಾಸ್ತ್ರ ವ್ಯಾಖ್ಯಾನವನ್ನ ನೋಡ್ಬೋದು. ಹೌದು, ಯಾಕಂದ್ರೆ ಇವತ್ತು ಭಾಷೆ ಅಂತಕ್ಕಂಥದ್ದು ಇಲ್ಲದೆ ಹೋಗಿದ್ರೆ ಒಬ್ಬ ವ್ಯಕ್ತಿ ತನ್ನ ಅಭಿಪ್ರಾಯಗಳನ್ನ, ತನ್ನ ವಿಚಾರಗಳನ್ನ ವ್ಯಕ್ತಪಡಿಸ್ಲಿಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಸೊ ಹೀಗಾಗಿ ಈ ಒಂದು ಭಾಷೆ ವ್ಯಕ್ತಿಯ ಸಾಮಾಜಿಕ ಬೆಳವಣಿಗೆಯ ಜೊತೆಗೆ ಏನ್ ಮಾಡ್ತಂದ್ರೆ ವಿಶಿಷ್ಟ ಸಂಪ್ರದಾಯಗಳ ಕಡೆಗೆ ಲೋಕಾರೂಢಿಗಳು, ಆಚಾರ ವಿಚಾರಗಳು ಇವೆಲ್ಲವನ್ನ ತಿಳ್ಕೊಳ್ಳಿಕ್ಕೆ ಏನ್ ಮಾಡ್ತಂದ್ರೆ ಸಹಕಾರಿಯಾಗಿದೆ ಅಂತಕ್ಕಂಥ ನೋಡ್ಬೋದು. ಯಾಕಂದ್ರೆ ಸಂಸ್ಕೃತಿ ಮತ್ತು ಭಾಷೆ ಒಂದಕ್ಕೊಂದು ಅವಿನಾಭಾವ ಸಂಬಂಧ ಹೊಂದಿದ್ದನ್ನ ನಾವು ನೋಡ್ತೀವಿ. ಇನ್ನು ಕೆಲವೊಂದು ಆ, ಒಟ್ಟಿಗೆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಯಾರಂದ್ರೆ ಅಕ್ಬರ್, ಮೊಘಲ್ ದೊರೆ ಅಕ್ಬರ್ ಆಗಿರ್ಬೋದು, ಸ್ಕಾಟ್ಲೆಂಡಿನ ರಾಜ ನಾಲ್ಕನೇ ಜೇಮ್ಸ್ ಆಗಿರ್ಬೋದು, ಇಂಗ್ಲೆಂಡಿನ ಫ್ರೆಡ್ರಿಕ್ ಆಗಿರ್ಬೋದು. ಇವರು ಈಜಿಪ್ಟ್ನ ಒಂದು ಸೆಮಿಟಕಸ್ ಅಂತಕ್ಕಂಥ ಒಂದು ಪ್ರಯೋಗದ ಆಧಾರದ ಮೇಲೆ ಏನ್ ಹೇಳ್ತಾರೆ ಅಂದ್ರೆ, ಭಾಷೆ ಅಂತಕ್ಕಂಥದ್ದು ಮನುಷ್ಯ ನಿರಂತರವಾಗಿ ತನ್ನ ವ್ಯವಹಾರಕ್ಕಾಗಿ ಮಾಡಿಕೊಂಡಿರ್ತಕ್ಕಂಥ ಕ್ರಿಯೆ ಮತ್ತು ಪ್ರತಿಕ್ರಿಯೆಗಳಾಗಿರ್ತದೆ. ಇದು ದೈವ ಸಂಭೂತ ಅಲ್ಲ, ಮನುಷ್ಯನ ನಿರಂತರ ಪರಿಶ್ರಮದಿಂದ ಕಲಿತಿರ್ತಕ್ಕಂಥ ಒಂದು ಏನಂದ್ರೆ ಕ್ರಿಯೆ ಅಂತಕ್ಕಂಥದ್ದನ್ನ ಇವರೆಲ್ಲರೂ ಸೇರ್ಕೊಂಡು ಈ ಒಂದು ಸ್ಟೇಟ್ಮೆಂಟ್ ಅನ್ನ ನಾವು ನೋಡ್ಬೋದು. ನೆಕ್ಸ್ಟ್ ವೆಂಡ್ರಿಚ್ ಅಂತಕ್ಕಂಥದ್ದು ಭಾಷೆ ಒಂದು ಬಗೆಯ ಸಂಕೇತ ಅಂತಕ್ಕಂಥದ್ದು ಹೇಳ್ತಾರೆ. ಧ್ವನಿ ಸಂಕೇತಗಳ ವ್ಯವಸ್ಥೆ ಅಂತ ಹೇಳಿದ್ವಲ್ಲ, ಹಂಗೆ ಒಂದು ಬಗೆಯ ಸಂಕೇತ ಇದು, ಸಿಂಬಾಲಿಕ್. ಸಿಂಬಾಲಿಕ್ ಅಷ್ಟೇ ಸಾಧ್ಯ ಇಲ್ಲ, ಆದ್ರೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ವೆಂಡ್ರಿಚ್ ಅವರು ಒಂದು ಬಗೆಯ ಸಂಕೇತ ಅಂತ ಹೇಳಿ ಸ್ಟೇಟ್ಮೆಂಟ್ ಅನ್ನ ಕೇಳ್ತಕ್ಕಂಥದ್ದು ಒಂದು ಪ್ರಶ್ನೆಗೆ. ಇನ್ನು ಚಿಲ್ಡ್ರನ್ ಬ್ರಿಟಾನಿಕಾ ಅಂತಕ್ಕಂಥದ್ದು ಒಂದು ಸ್ಟೇಟ್ಮೆಂಟ್ ಕೊಡುತ್ತೆ. ಭಾಷೆ ಅಂತಕ್ಕಂಥದ್ದು ಪರಸ್ಪರ ಸಂಪರ್ಕವನ್ನ ಮ- ಸಾಧಿಸುವುದರ ಸಲುವಾಗಿ ಮಾಡಿಕೊಂಡಿರ್ತಕ್ಕಂಥ ಧ್ವನಿ ಸಂಕೇತಗಳ ವ್ಯವಸ್ಥೆ ಅಂತಕ್ಕಂಥದ್ದನ್ನ ಹೇಳಾಗತ್ತೆ. ಏನ್ರಿ, ಭಾಷೆ ಅನ್ನೋದೇನು? ಪರಸ್ಪರ ಒಂದು ಸಂವಹನಕ್ಕಾಗಿ, ಸಂಪರ್ಕಕ್ಕಾಗಿ ಧ್ವನಿ ಸಂಕೇತಗಳಿಂದ ಮಾಡಿಕೊಂಡಿರ್ತಕ್ಕಂಥ ಒಂದು ವ್ಯವಸ್ಥೆ ಅಂತಕ್ಕಂಥದ್ದನ್ನ ನೋಡ್ಬೋದು. ಇನ್ನು ರಿವೇಜ್ ಅವರು ಒಂದ್ ಮಾತನ್ನ ಹೇಳ್ತಾರೆ ಇಲ್ಲಿ, ಏನು ಭಾಷೆ ಅಂತಕ್ಕಂಥದ್ದು ಸಂಪರ್ಕದ ಫಲ ಆಗಿದೆ, ಸಂವಹನದ ಫಲವಾಗಿದೆ. ಮೊದಲು ಕ್ರಿಯೆ ಕಂಡು ಬರುತ್ತೆ, ಆಮೇಲೆ ಸಂಜ್ಞೆ ಅಂತಕ್ಕಂಥದ್ದು ಕಂಡು ಬರುತ್ತೆ ಅಂತಕ್ಕಂಥದ್ದು ನೋಡ್ಬೋದು. ಸಿಂಬಲ್ ಅಂತಕ್ಕಂಥದ್ದು ಇಲ್ಲಿ ಕಂಡು ಬರುತ್ತೆ. ಸಮಾಜಶಾಸ್ತ್ರ ವ್ಯಾಖ್ಯಾನವನ್ನ ನೋಡ್ಬೋದು. ಅದೇ ರೀತಿಯಾಗಿ ಈ ಒಂದು ಭಾಷೆಯ ಕುರಿತು ಮನಃಶಾಸ್ತ್ರೀಯ ವ್ಯಾಖ್ಯಾನ ಏನಿದೆ ಅಂತಕ್ಕಂಥದ್ದು ನೋಡೋಣ. ಮನಸ್ಸಿನಲ್ಲಿ ಮನಸ್ಸು ಅಂತ ಬಂದಾಗ, ಮನಃಶಾಸ್ತ್ರ ಅಂತ ಬಂದಾಗ ಆತ್ಮ, ವರ್ತನೆ, ಮನಸ್ಸು ಇವೆಲ್ಲವೂ ಕೂಡ ಬಂದೇ ಬರುತ್ತೆ, ಪ್ರಜ್ಞೆ ಅಂತೇಳಿ. ಹಂಗೆ ಇಸ್ಲರ್ ಅವ್ರು ಹೇಳ್ತಾರೆ ಏನ್ರು, ಆತ್ಮ ಅಥವಾ ಮನಸ್ಸಿರುವ ಯಾವುದೇ ಪ್ರಾಣಿಗಳ ಅನುಭವಗಳ ಅಭಿವ್ಯಕ್ತಿ ಅಂತ ಹೇಳ್ತಾರೆ. ಆತ್ಮ ಅಥವಾ ಮನಸ್ಸಿರ್ತಕ್ಕಂತಹ ಯಾವುದೇ ಪ್ರಾಣಿಗಳ ಅಭಿವ್ಯಕ್ತಿಗಳ ಒಂದು ಅನುಭವಗಳ ಅಭಿವ್ಯಕ್ತಿ. ಸೊ ಅದನ್ನ ಭಾಷೆ ಅಂತಕ್ಕಂಥದ್ದು ಕರೀತಾರೆ. We expressing our feelings to each other ಅಂತಕ್ಕಂಥ ಹೇಳ್ತಾರೆ, ಅನುಭವಗಳ ಅಭಿವ್ಯಕ್ತಿ. ನಾನು ನಮ್ಮ ಅನುಭವನ ಇನ್ನೊಬ್ಬರ ಜೊತೆ ನಾವು ಶೇರ್ ಮಾಡ್ಕೊಳ್ತಕ್ಕಂಥದ್ದು. ನೆಕ್ಸ್ಟ್ ಮಾರ್ಟಿ ಒಂದು ಚಿತ್ತಸ್ಥಿತಿಯನ್ನ ವ್ಯಕ್ತಪಡಿಸಲು ಉದ್ದೇಶಪೂರ್ವಕವಾಗಿ ಮಾಡಿಕೊಂಡಿರ್ತಕ್ಕಂಥ ಧ್ವನಿ ಧ್ವನಿ ಸಂಕೇತಗಳ ಒಂದು ವ್ಯವಸ್ಥೆಯನ್ನ ಏನಂತ ಕರೀತಾರೆ ಅಂದ್ರೆ ಒಂದು ಭಾಷೆ ಅಂತಕ್ಕಂಥದ್ದು ಕರೀತಾರೆ. ಒಂದು ಚಿತ್ತಸ್ಥಿತಿ, ತನ್ನ ಒಂದು ಆಲೋಚನಾ ಸ್ಥಿತಿಯನ್ನ ವ್ಯಕ್ತಪಡಿಸೋದ್ರ ಸಲುವಾಗಿ ಉದ್ದೇಶಪೂರ್ವಕವಾಗಿ ಮಾಡಿಕೊಂಡಿರ್ತಕ್ಕಂಥ ಒಂದು ಉಚ್ಚಾರಣೆ ಅಂತಕ್ಕಂಥದ್ದನ್ನ ಇವರು ಹೇಳಿದ್ರು. ಇನ್ನು ಎಡ್ವರ್ಡ್ ಸಫೀರ್ ಅವ್ರು ಇಲ್ಲಿ ಬರ್ತಾರೆ ನೋಡ್ರಿ, ಭಾವ ಆಗಿರ್ಬೋದು ಅಥವಾ ಭಾವಾವೇಶಗಳನ್ನ ಸ್ವಯಂ ಪ್ರೇರಿತವಾಗಿ ಅಭಿವ್ಯಕ್ತಗೊಳಿಸ್ತಕ್ಕಂಥ ಒಂದು ಮಾಧ್ಯಮ. ನಮ್ಮ ಭಾವನೆಗಳಿರ್ತವೆ ಅಥವಾ ಭಾವಾವೇಶಗಳಾಗಿರ್ಬೋದು. ಭಾವನೆ, ಭಾವಾವೇಶ ಅಂತಕ್ಕಂಥದ್ದನ್ನು ವ್ಯಕ್ತಪಡಿಸಿದರೆ ಸ್ವಯಂ ಪ್ರೇರಿತವಾಗಿ ಅಭಿವ್ಯಕ್ತಗೊಳಿಸ್ತಕ್ಕಂಥ ಒಂದು ವಿಧಾನ. ಆಗ್ಲೇ ಅದೇ ಪ್ರತಿಯೊಬ್ಬರಲ್ಲಿ ಒಂದೊಂದು ಭಾವನೆ, ಸಂತೋಷದ ಒಂದು ಭಾವ ಅಂತ ಬಂದಾಗ, ದುಃಖದ ಒಂದು ಭಾವ ಅಂತ ಬಂದಾಗ, ಕರುಣೆ, ಪ್ರೀತಿ, ಮಮತೆ, ಕೋಪ ಇವೆಲ್ಲವೂ ಕೂಡ ಭಾವನೆಗಳನ್ನ ವ್ಯಕ್ತಪಡಿಸ್ತಕ್ಕಂಥದ್ದು ಅಂತ ಹೇಳಿ ಹೇಳ್ಬೋದು. ಇನ್ನು ಕಿಲ್ಲರ್ ಕೌಚರ್ ಒಂದು ಮಾತಾಡ, ಪದಗಳೆಂಬ ನಾಣ್ಯಗಳ ಮೂಲಕ ವ್ಯಕ್ತಿ ತನ್ನ ವಿಚಾರ ವಿನಿಮಯಗಳನ್ನ ಮಾಡ್ಕೊಳ್ತಾನೆ ಅಂತಕ್ಕಂಥದ್ದನ್ನ ಕಿಲ್ಲರ್ ಕೌಚ್ ಅವರು ಕೂಡ ಹೇಳಿದ್ದಾರೆ. ಎಕ್ಸಾಮ್ ಇದು ಕೂಡ ನಿಮಗೆ ಕ್ವಶನ್ ಕೇಳಬಹುದು, ಇಂಪಾರ್ಟೆಂಟ್. ನೆಕ್ಸ್ಟ್ ಈ ಒಂದು ಶಿಕ್ಷಣದ ಪಾರಿಭಾಷಿಕ ನಿಘಂಟು ಹೇಳುತ್ತೆ ಏನಂತ ಹೇಳಿ, ಬರಹ ಮತ್ತು ಮಾತುಗಳನ್ನ ಮತ್ತು ಸಂಕೇತಗಳನ್ನ ಅರ್ಥಿಸಿಕೊಳ್ಳುವಿಕೆಗೆ ಭಾಷೆ ಒಂದು ಆಧಾರ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಬರಹ, ಮಾತು, ಧ್ವನಿ ಸಂಕೇತಗಳು ಇವೆಲ್ಲವನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಏನ್ ಬೇಕು? ಭಾಷೆ ಅಂತಕ್ಕಂಥದ್ದನ್ನ ಬೇಕು ಅಂತಕ್ಕಂಥದ್ದನ್ನ ಹೇಳ್ತಾರೆ. ಸೊ ಇವತ್ತು ಒಟ್ಟಾರೆಯಾಗಿ ನಾವು ತಿಳ್ಕೊಂಡಿರ್ತಕ್ಕಂಥದ್ದೇನು? ಮೊದಲನೇದಾಗಿ ಭಾಷೆಯ ಬೆಳವಣಿಗೆಯ ಸಾಮಾನ್ಯ ಪರಿಚಯವನ್ನ ನೋಡಿದ್ವಿ ಹಾಗೂ ಭಾಷೆಯ ಒಂದು ವ್ಯಾಖ್ಯಾನಗಳನ್ನ ನೋಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ವಿ. ಇದು ಕೂಡ ನಿಮ್ಗೆ ಗೊತ್ತಿರಲಿ, ಭಾಷೆಗೆ ಇರ್ತಕ್ಕಂಥದ್ದು ಆಗ್ಲೇ ಹೇಳಿದ್ದೀನಿ ನಾನು. ಆದ್ರೂ ಕೂಡ ಮತ್ತೊಮ್ಮೆ ಏನಲ್ಲಿ ತಮಿಳ್ನಲ್ಲಿ ಏನಂತ ಕರೀತಾರೆ? ಭಾಷೆಯನ್ನ ಸೊಲ್ ಅಂತ ಕರೀತಾರೆ. ತಮಿಳ್ನಾಡು ಏನಂತ ಕರೀತಾರೆ? ಸೊಲ್ ಅಂತೇಳಿ. ಕನ್ನಡದಲ್ಲಿ ಏನಂತ ಕರಿತೀವಿ? ನುಡಿ ಅಂತ ಕರಿತೀವಿ. ಕನ್ನಡದಲ್ಲಿ ಏನಂತ ಕರಿತೀವಿ? ನುಡಿ ಅಂತೇಳಿ. ಸೊ ಇಂಗ್ಲೀಷಲ್ಲಿ ಏನಂತ ಕರಿತೀವಿ? ಇಂಗ್ಲೀಷಲ್ಲಿ ಲ್ಯಾಂಗ್ವೇಜ್ ಅಂತ ಕರಿತೀವಿ. ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ? ಲ್ಯಾಂಗ್ವೇಜು. ಅದೇ ರೀತಿಯಾಗಿ ನಾವು ಆ, ಸಂಸ್ಕೃತದಲ್ಲಿ ಏನಂತ ಕರಿತೀವಿ? ಸಂಸ್ಕೃತದಲ್ಲಿ ಸಂಸ್ಕೃತದಲ್ಲಿ ಭಾಷ್ ಅಂತ ಕರಿತೀವಿ. ಸಂಸ್ಕೃತದಲ್ಲಿ ಭಾಷ್. ರಷ್ಯಾದಲ್ಲಿ ಏನಂತ ಆ, ಒಂದು ರಷ್ಯನ್ ಭಾಷೆಯಲ್ಲಿ ಏನಂತ ಕರಿತೀವಿ? ರಷ್ಯನ್. ರಷ್ಯನ್ ಭಾಷೆಯಲ್ಲಿ ಯಜಾಕ್ ಅಂತ ಕರಿತೀವಿ. ಯಜಾಕ್ ಯಜಾಕ್ ಅಂತ ಕರಿತೀವಿ. ನಂತರದಲ್ಲಿ ಜರ್ಮನ್ ಭಾಷೆಯಲ್ಲಿ ಜರ್ಮನ್ ಭಾಷೆಯಲ್ಲಿ ಇದನ್ನ ಏನಂತ ಕರಿತೇವೆ? ಸ್ಟ್ರಾಕೆ ಅಂತ ಕರಿತೀವಿ. ಸ್ಟ್ರಾಕೆ ಸ್ಟ್ರಾಕೆ. ಸೊ ಇದು ಒಂದು ಹಂತ. ನೆಕ್ಸ್ಟ್ ಭಾಷಾ ಉಗಮದ ಸಿದ್ಧಾಂತಗಳನ್ನ ನೋಡ್ಕೊಳ್ತಕ್ಕಂಥ ಪ್ರಯತ್ನನ ಮಾಡೋಣ. Thank you for watching this video. Have a nice day.